Hi hello friends, ಹೇಗಿದ್ದೀರಲ್ಲ? ನಾನು ಚೆನ್ನಾಗಿದ್ದೀನಿ. ಹೈಯಪ್ ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. Welcome back to my channel Charu cooking vlogs. ನೋಡಿ ಇಲ್ಲಿ ಗುಂಡಣ್ಣನ ನೋಡ್ತಿದ್ದಾನೆ. ಸೊ ಮೊನ್ನೆ ಊರಿಗೆ ಬಂದಿದೆ ಅಂತ ಹೇಳಿದೆ ಅಲ್ವಾ, ಸೊ ವೀಡಿಯೋ ಮಾಡ್ಕೊಂಡಿರಲಿಲ್ಲ ನೆನ್ನೆಯಿಂದ. ಸೊ ಹಂಗಾಗಿ ಸುಮ್ಮನೆ ಒಂದು ವೀಡಿಯೋ ಮಾಡ್ಕೊಳ್ಳೋಣ. ಸೊ ನೇಚರ್ ಕೂಡ ತುಂಬಾ ಚೆನ್ನಾಗಿದೆ, ವಾತಾವರಣ ನನಗಂತೂ ತುಂಬಾ ಇಷ್ಟ ಆಗುತ್ತೆ. ಸೊ ಇಲ್ಲಿ ಹಾಗಾಗಿ ಮಳೆ ಕೂಡ ನೆನೆ ತುಂಬ ಇತ್ತು, ಇವತ್ತು ಮಳೆನೂ ಕೂಡ ಇರಲಿಲ್ವಲ್ಲ, ಸೊ ಹಂಗೆ ಒಂದು ವೀಡಿಯೋ ಮಾಡ್ಕೊಳ್ಳೋಣ ಅಂತೇಳಿ ಮಾಡಿ ಅವಳು ಕೂಡ ಒಂದು ಫೋನ್ ಇಟ್ಕೊಂಡು ವೀಡಿಯೋ ಮಾಡ್ಕೊತಿದ್ದಾಳೆ. ಸೊ ನೋಡಿ ಇಲ್ಲಿ ಇಲ್ಲಿ ನವಿಲೆಲ್ಲ ಬರುತ್ತೆ. ಸೊ ನಮಗೆ ಖುಷಿಯಾಗುತ್ತೆ ನೋಡೋದಕ್ಕೂ ಕೂಡ. ಆವಾಗಲೇ ಒಂದು ವೀಡಿಯೋನ ಮಾಡಿಕೊಂಡೆ, ಬಟ್ ಅದರಲ್ಲಿ ಕ್ಲಿಯರಾಗಿ ಕಾಣಿಸ್ಲಿಲ್ಲ. ಸೊ ತುಂಬ ನವಿಲುಗಳು ಬರ್ತವೆ ಇಲ್ಲಿ, ತುಂಬಾ ಚೆನ್ನಾಗಿದೆಯಲ್ವ ನೇಚರ್ ಕೂಡ. ಸೊ ಹಂಗಾಗಿ ತಡೀರಿ ತೋರಿಸ್ತೀನಿ. ಇಲ್ಲಿ ಬದನೆ ಗಿಡ ಎಷ್ಟು ಉದ್ದ ಇದೆ ಅಂತೇಳಿ. ಸೊ ನನ್ನಷ್ಟು ಉದ್ದನೇ ಇದೆ ನೋಡಿ, ನನಗಿಂತ ಇನ್ನೂ ಉದ್ದನೇ ಇದೆ ಬದನೆ ಗಿಡ. ಸೊ ಕಾಯಿ ಕೂಡ ತುಂಬ ದಪ್ಪ ದಪ್ಪಗೆ ಬಿಡುತ್ತೆ. ಸೊ ನೋಡಿ ಇಲ್ಲಿ ಇದು ಪಪ್ಪಾಯ ಹಣ್ಣಿನ ಗಿಡ ಇವಾಗಷ್ಟೇ ಬಿಡ್ತಾ ಇದೆ. ಸ್ವಲ್ಪ ದಿನ ಆಯಿತು ಬಿಟ್ಟಿರಲಿಲ್ಲ ಅವತ್ತಿಂದ, ಇವಾಗ ಕಾಯಿ ಆಗಿದೆ. ಇಲ್ಲಿ ನೋಡಿ ಇಲ್ಲಿ ಚಾರು, ನಾನು ವಿಡಿಯೋ ಮಾಡ್ತಿರೋದಕ್ಕೆ ಅವಳು ಕೂಡ ವಿಡಿಯೋ ಮಾಡ್ತಿದ್ದಾಳೆ. ನೋಡಿ ಇಲ್ಲಿ ಚಿಕ್ಕದು ಅವಳು ಫೋನ್ ಇಟ್ಕೊಂಡು ವಿಡಿಯೋ ಮಾಡ್ಕೊತಿದ್ದಾಳೆ ನೋಡಿ ಇಲ್ಲಿ.
ಚಿಕ್ಕದು ಚಿಕ್ಕದು ನೋಡಿ, ಚಿಕ್ಕದು
ಸೊ ಅದು ಅವಳದೇ ಒಂದು ಪ್ರಪಂಚ. ನೋಡಿ ಇಲ್ಲಿ ಬದನೆ ಇದು ಏನದು ಪಪ್ಪಾಯನ ಗಿಡ, ಇವಾಗ ಪಪ್ಪಾಯ ಹಣ್ಣು ಬಿಡ್ತಾ ಇದೆ. ನಾನಿಲ್ಲಿ ಮೊನ್ನೆ ತೋರಿಸಿದ್ದೆ ಅಲ್ವಾ. ಹಾಂ ನೋಡಿ ಇಲ್ಲಿ ಇದೆಲ್ಲ ಏನದು ಅಡಿಕೆ ಗಿಡಗಳು, ಒಟ್ಲು ಇದು ಆಮೇಲೆ ಹಾಕೊತಾರೆ. ನಮ್ಮ ಮನೇಲಿ ಯಾವಾಗಲೂ ಇದೇ ಥರ ಮಾಡೋದು. ತೆಂಗಿನ ಗಿಡ ಆಗಿರ್ಬೋದು, ಅಡಿಕೆ ಗಿಡ ಆಗಿರ್ಬೋದು, ನಾವು ಇದೇ ಥರ ಒಟ್ಲು ಇಕ್ಕೊಂಡು ಅದಾದಮೇಲೆ ಒಂದು ಸ್ವಲ್ಪ ದೊಡ್ಡದಾಗುತ್ತಲ್ವ, ಸೊ ಆವಾಗ ನಾವು ಹಾಕೊತೀವಿ. ಚಿನ್ನಮ್ಮ ತುಣಿಬಾರ್ದು.
ಇದು ಸೈಡಲ್ಲಿ ನೋಡ್ಕೊಂಡು ನಡಿ, ಆ ಕಡೆ ನಡಿ. ಇದು ನಡೀಲಿ ಪುದೀನ.
ನೋಡಿ ಸಾಂಬಾರ್ ಸೊಪ್ಪು
ಅಲ್ಲಿ ಇನ್ನೊಂದು ಆ ಕಡೆ ಮನೆ ಹತ್ರ ಇತ್ತು, ನಮ್ಮದೇ ಮನೆ ಆ ಕಡೆ ಇದೆಯಲ್ಲ ಒಂದು, ಅದ್ರ ಹತ್ರ. ಸೊ ಇಲ್ಲೇ ಪಕ್ಕದಲ್ಲಿ ಸಿಗಲ್ಲ ಯಾವಾಗಲೂ, ಹತ್ರದಲ್ಲಿ ಅಲ್ಲಿಗೆ ಹೋಗಿ ಕಿತ್ಕೊಂಡು ಬರಬೇಕಿತ್ತು. ಸೊ ಹಂಗಾಗಿ ಹೋದ ಸತಿ ಬಂದಿದ್ನಲ್ವ, ಅವಾಗ ಹಾಕೋಗಿದೆ, ಎಷ್ಟು ಬೇಗ ಬಂದಿದೆ, ಮಳೆ ಅಲ್ವಾ.
ವಸತಿ ಹಾಕಿದ್ರು.
ಸೊ ಹಂಗಾಗಿ ಇಲ್ಲೇ ಸ್ವಲ್ಪ ಚಿಕ್ಕ ಚಿಕ್ಕಕ್ಕೆ ಸಾಂಬಾರು ಸೊಪ್ಪು ಹಂಗೆ ಉದುರಿಸಿದೆ, ಅದು ಕೂಡ ತುಂಬ ಚೆನ್ನಾಗಿ ಬಂದಿದೆ, ಬಟ್ ಅದನ್ನು ಯೂಸ್ ಮಾಡ್ತಿಲ್ಲ.
What is ವಸತಿ? ಚಿಕ್ಕದು ಒಂದು
ನೋಡಿ ಇಲ್ಲಿ ಇದನ್ನು ಟೊಮೊಟೊ ಕಾಯಿ ಇಲ್ಲೇನೆ ಹಾಕೊಂಡಿದ್ದಾರೆ ನಮ್ಮ ಮನೆಯಲ್ಲೇನೆ ಅಮ್ಮವರು.
ನೋಡಿ ನೋಡಿ ಇಲ್ಲಿ
ಇದು ದಾಳಿಂಬೆ ಗಿಡ.
ಗಿಡ
ಸೊ ಇದು ಒಂದು ನಾನು ಪಾಪಂದು ಡೆಲಿವರಿ ಆಯ್ತಲ್ವ, ಸೊ ಆ ಟೈಮಲ್ಲಿ ಒಂದು ಅಜ್ಜಿ ಪರಿಚಯ ಇದ್ದರು ಅಲ್ಲಿ.
ಇದೆ.
ಇದು ಗಿಡ ತುಂಬಾ ಚೆನ್ನಾಗಿ ಕಾಣಿಸ್ ಇದೆಲ್ಲ ನೋಡಿ ಇಲ್ಲಿ. ಇದು ಏನದು ತೊಗರಿಕಾಯಿ ಗಿಡ, ಕಬ್ಬು ಕೂಡ ಇದೆ ನೋಡಿ. ನಾನಂತೂ ಕಬ್ಬು ಇಲ್ಲಿ ಬಂದಾಗಲೇ ತಿನ್ಕೊಂಡು ಹೋಗ್ಬಿಡ್ತೀನಿ, ಎಷ್ಟು ಬೇಕಷ್ಟು. ನಾವು ಎಲ್ಲೂ ತಗೊಂಡು ತಿನ್ನೋಕೆ ಹೋಗೋದಿಲ್ಲ, ಸೊ ಇಲ್ಲೇ ತಿನ್ಕೊಂಡು ಹೋಗ್ಬಿಡ್ತೀವಿ. ನಾನು ಯಾವಾಗಲೇ ಹೇಳ್ದಂಗೆ ಇದು ಅದೇ ಅಜ್ಜಿ ಒಂದು ಅಜ್ಜಿ ಪರಿಚಯ ಆಗಿದ್ರಲ್ವ, ಸೊ ಆ ಅಜ್ಜಿ ಹತ್ರ ಕೇಳಿದ್ವಿ, ಆ ಅಜ್ಜಿ ತಂದು ಕೊಟ್ಟಿದ್ರು. ಹೂವಂತೂ ತುಂಬಾ ಚೆನ್ನಾಗಿರುತ್ತೆ. ಸೊ ನೋಡೋಣ, ಇಷ್ಟುದ್ದ ಆಗಿದೆ, ಇನ್ನೂ ಸ್ವಲ್ಪ ದೊಡ್ಡದಾದ್ಮೇಲೆ ಹೂ ಬಿಡುತ್ತೆ ಅಂತ ಅಂದ್ಕೊತೀನಿ. ಇದೊಂದು ಮತ್ತು ಇದೊಂದು ಇಸ್ಕೊಂಡು ಬಂದಿದೆ, ನನಗಂತೂ ತುಂಬಾ ಇಷ್ಟ ಐತೆ. ಸೊ ಈ ಸಲ ಊರಿಗೆ ಹೋಗುವಾಗ ಇದನ್ನು ಕಿತ್ಕೊಂಡು ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ, ಇದನ್ನು ಕಿತ್ಕೊಂಡು ಹೋಗಿ ಮನೆಯಲ್ಲೇ ಇಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ನನಗೆ ಈ ಥರ ಗಿಡಗಳೆಲ್ಲ ಒಳಗಡೆ ಇಡೋದು ಅಂದರೆ ಮನೆ ಒಳಗಡೆ ತುಂಬಾ ಇಷ್ಟ ಆಗುತ್ತೆ. ಸೊ ಹಂಗಾಗಿ ನೋಡಿ ಇಲ್ಲಿ ಚಿಕ್ಕ ಪುಟ್ಟದ್ದು ಏನೇನೋ ಹಾಕೊಂಡಿದ್ದಾರೆ ಅಮ್ಮ.
ಸೊ ನೋಡಿ ಫ್ರೆಂಡ್ಸ್, ಎಷ್ಟು ನೀಟಾಗಿದೆ ಅಂತೇಳಿ. ಇಲ್ಲೆಲ್ಲ ಗ್ರೀನ್ ಅಂತೂ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಸೊ ಎಲ್ಲರಿಗೂ ತುಂಬಾ ಇಷ್ಟ ಆಗುತ್ತೆ ಈ ಥರ ವಾತಾವರಣ. ಸೊ ನೋಡೋದಕ್ಕೇ ಎರಡು ಕಣ್ಣು ಸಾಲಲ್ಲ, ಅಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ ಇಲ್ಲಿ ಎಷ್ಟು ನೀಟಾಗಿ ಕಾಣಿಸುತ್ತೆ ಅಂತೇಳಿ. ಸೊ ತುಂಬಾ ಬೇಜಾರಾದಾಗ ಈ ಥರ ಎಲ್ಲ ವಾತಾವರಣದಲ್ಲಿ ಇರೋದಕ್ಕೆ ತುಂಬಾ ಖುಷಿ ಆಗುತ್ತೆ. ಸೊ ಎಷ್ಟೊಂದು ಜನ ಗೆಸ್ಟ್ ಹೌಸ್ ಥರ ಎಲ್ಲ ಮಾಡ್ಕೊತಾರೆ. ಸೊ ಸಿಟೀಲಿ ಇರೋದಕ್ಕೆ ಬೋರಾಗಿ ಒಂದಿನ ಎರಡು ದಿನ ಈ ಥರ ಹೋಗಿ ಕೂಲಾಗಿ ಇದ್ದು ಬರ್ತಾರೆ. ಸೊ ಏನೋ ಒಂಥರ ಚೆನ್ನಾಗಿರುತ್ತೆ. ಮಕ್ಳಿಗೆ ಕೂಡ ರಜೆ ಇದ್ದಾಗ ಈ ಥರ ವಾತಾವರಣದಲ್ಲಿ ಇರೋದಕ್ಕೆ ಎಲ್ಲರಿಗೂ ಖುಷಿ ಆಗುತ್ತೆ. ಸೊ ಇಲ್ಲಿ ನೋಡಿ ಎಳನೀರೆಲ್ಲ ಇರುತ್ತೆ. ಸೊ ಕುಡ್ಕೊಂಡು ಮತ್ತು ಮನೇಲೇ ನ್ಯಾಚುರಲಾಗಿ ಬೆಳೆಯುವಂಥ ತರಕಾರಿಗಳನ್ನ ಯೂಸ್ ಮಾಡ್ಕೊಬೋದು ಮನೆಗೆ. ಸೊ ಅಮ್ಮವರೆಲ್ಲ ಇಲ್ಲೆಲ್ಲ ತರಕಾರಿಗಳನ್ನೆಲ್ಲ ಹಾಕೊತಾರೆ. ನೋಡಿ ಇಲ್ಲಿ ನಮ್ಮದು ಎಲ್ಲೂ ಮನೆ ಇಲ್ಲ. ಸೊ ಒಂದೇ ಮನೆ ಇರೋದು ನಮ್ಮದು ಮತ್ತು ನಮ್ಮ ಅತ್ತೆ ಮನೆ, ಇಬ್ಬರು ಮನೆ ಇರೋದು ಇಲ್ಲಿ. ಅಲ್ಲೊಂದು ಮನೆ ಇದೆ, ಬಟ್ ಅದು ಸ್ವಲ್ಪ ದೂರ ಇದೆ, ಅಲ್ಲಿ ಯಾರೂ ಇರೋದಿಲ್ಲ. ಸೊ ದನ ಕಟ್ಟೋಕ್ಕೆ ಅಂತ ಮಾಡಿದ್ದಾರೆ. ಸೊ ನಮ್ಮ ಮನೇಲಿ ಮಾತ್ರ ನಾವು ಇಲ್ಲಿ ವಾಸ ಇರೋದು. ಸೊ ನೈಟೆಲ್ಲ ಯಾರಿಗೂ ಏನು ಭಯ ಏನಿರೋದಿಲ್ಲ. ಸೊ ಎಷ್ಟೊಂದು ಜನಕ್ಕೆ ಭಯ ಆಗುತ್ತೆ ನೈಟ್ ಯಾವ ಥರ ಇರ್ತಾರಪ್ಪ ಅಂತೇಳಿ. ಸೊ ಮಾಮೂಲಿ ಮನೆ ಒಳಗಡೆ ಹೇಗಿರ್ತೀವೋ ಅದೇ ಥರನೇ ಇರ್ತೀವಿ, ಬಟ್ ಏನೂ ತೊಂದರೆ ಏನಿರೋದಿಲ್ಲ. ಸೊ ಏನೋ ಒಂಥರ ಯಾರ್ದು ಗಲಾಟೆ ಇರೋದಿಲ್ಲ, ಏನಿಲ್ಲ, ಆರಾಮಾಗಿ ಕೂಲಾಗಿ ಇರ್ಬೋದು ನಾವು. ನಮ್ಗೆ ಹೆಂಗೆ ಬೇಕು ಹಂಗೆ ಇರ್ಬೋದು. ಸೊ ಎಷ್ಟೇ ಕಿರ್ಚಾಡಿದ್ರು ಎಷ್ಟೇ ಕೂಗಾಡಿದ್ರು ಯಾರೂ ಕೇಳೋದಿರೋದಿಲ್ಲ. ಸೊ ನೋಡಿ ಇಲ್ಲಿ ಮನೆ ಇನ್ನೂ ಗಿಲವೆಲ್ಲ ಫಿನಿಶಿಂಗ್ ಆಗಿಲ್ಲ. ಸೊ ಗಿಲವೆಲ್ಲ ಫಿನಿಶಿಂಗ್ ಆದಮೇಲೆ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಸೊ ನಮಗೂ ಕೂಡ ತುಂಬಾ ಐಡಿಯಾಸ್ ಇದೆ. ಸೊ ಅದೆಲ್ಲ ಆಗಬೇಕು. ಸೊ ಹಂಗಾಗಿ ನೆಕ್ಸ್ಟ್ ಮಂತ್ ಅದನ್ನು ಸ್ಟಾರ್ಟ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀವಿ. ನೋಡಬೇಕು, ನೆಕ್ಸ್ಟ್ ಮಂತಿಂದ ಸ್ಟಾರ್ಟ್ ಮಾಡ್ಕೊಬೇಕು. ಸೊ ನಾನಿಲ್ಲಿ ಝೂಮ್ ಹಾಕಿ ತೋರಿಸಿದ್ನಲ್ವ, ಅಲ್ಲಿ ನವಿಲೆಲ್ಲ ಬರುತ್ತೆ. ಸೊ ತುಂಬಾ ಚೆನ್ನಾಗಿರುತ್ತೆ. ಬೆಳಗ್ಗೆ ಎದ್ದ ತಕ್ಷಣ ಕೂಡ ಬರುತ್ತೆ, ಅದ್ರ ಜೊತೆಗೆ ಸಂಜೆ ಟೈಮ್ ಬರುತ್ತೆ. ಸೊ ಚೆನ್ನಾಗಿರುತ್ತೆ. ನೋಡಿ ಇಲ್ಲಿ ಎಲ್ಲ ಸುತ್ತ ಗ್ರೀನ್ ಇರೋದ್ರಿಂದ ಇಲ್ಲೆಲ್ಲ ನವಿಲುಗಳು ಬರ್ತಾ ಇರ್ತವೆ. ನಾವು ಕೂಡ ತುಂಬಾ ಆರಾಮಾಗಿಯೇ ಇದ್ದೀವಿ. ಇಲ್ಲೇನೋ ಒಂಥರ ಖುಷಿ ಕೂಡ, ನಮಗೂ ಕೂಡ ಏನೋ ಒಂಥರ ಖುಷಿ ಸಮಾಧಾನ ಅಂತ ಅನಿಸುತ್ತೆ. ಸೊ ಹಂಗಾಗಿ ನಾವು ವಾರಕ್ಕೆ ಒಂದು ಸತಿನೋ ಆಮೇಲೆ ಫಿ ಒಂದು ಹದಿನೈದು ದಿನಕ್ಕೆ ಒಂದು ಸತಿನೋ ನಾವಿಲ್ಲಿ ಬರ್ತಾನೆ ಇರ್ತೀವಿ. ಯಾವಾಗಲೂ ಬಂದು ಹೋಗೋದು ಮಾಡ್ತಾಯಿರ್ತೀವಿ. ಸೊ ಅಪ್ಪ ಅಮ್ಮ ಇಬ್ಬರೇ ಇರೋದ್ರಿಂದ ನಾವು ಕೂಡ ಅವಾಗವಾಗ ಬಂದು ಹೋಗ್ತಾ ಇರ್ತೀವಿ. ಚಾರು ಕೂಡ ಇಲ್ಲೇ ಇದ್ದಾಳಲ್ವ, ಸೊ ಅವಳಿಗೂ ಕೂಡ ಏನೋ ಒಂಥರ ಖುಷಿ ಇಲ್ಲಿರೋದಕ್ಕೆ. ವಾತಾವರಣ ತುಂಬಾ ಚೆನ್ನಾಗಿರುತ್ತೆ, ಮೈಂಡ್ ಕೂಡ ಫ್ರೆಶ್ ಅನಿಸುತ್ತೆ. ಸೊ ಎಷ್ಟೊಂದು ಜನಕ್ಕೆ ಈ ಥರ ಭಾಗ್ಯ ಸಿಗೋದಿಲ್ಲ. ಸೊ ಸಿಕ್ಕಿರೋದನ್ನು ತುಂಬ ಖುಷಿಯಿಂದ ಅನುಭವಿಸ್ಬೇಕು.
ಬಟ್ ಸಿಕ್
ನೋಡಿ ಇಲ್ಲಿ ಇವಾಗ ಜೋಳ ಎಲ್ಲ ಹಾಕಿದ್ದಾರೆ ಅಮ್ಮ ಅವರು. ಸೊ ಇದೊಂದು ಹೊಲ ಖಾಲಿ ಇದೆ, ಜೋಳ ಹಾಕಿದ್ರು ದನಿಗೆ ಅಂತೇಳಿ. ಸೊ ಅದನ್ನು ಕಟ್ ಮಾಡಿ ಹಾಕಿದ್ದಾರೆ. ಸೊ ಹಂಗಾಗಿ ಇದೊಂದು ಖಾಲಿ ಇದೆ. ಬಟ್ ಆ ಕಡೆ ಎಲ್ಲ ಜೋಳ ಹಾಕಿದ್ದಾರೆ, ತುಂಬಾ ಚೆನ್ನಾಗಿ ಬಂದಿದೆ ಜೋಳ ಕೂಡ. ಸೊ ಇಲ್ಲೊಂದು ಬಾವಿ ಇದೆ, ಅದ್ರ ಜೊತೆಗೆ ಸೈಡ್ ನಾನು ನಿಮ್ಮ ಜೊತೆ ವೀಡಿಯೋದಲ್ಲಿ ಒಂದು ತೋರಿಸಿದ್ನಲ್ವ, ಸೊ ಆ ಕಡೆ ಸೈಡ್ ಒಂದು ಬಾವಿ ಇದೆ. ಎರಡು ಬಾವಿನೇ ಮೇಂಟೈನ್ ಮಾಡ್ಕೊತಾರೆ. ಸೊ ಮಳೆ ಇಲ್ಲ ಅಂದ್ರೂ ಕೂಡ ಇಲ್ಲಿ ನ್ಯಾಚುರಲಾಗಿ ಎಲ್ಲ ತರಕಾರಿ ಎಲ್ಲ ಅವರೇ ಬೆಳ್ಕೊಂಡು ಮಾಡ್ಕೊತಾರೆ.
ಸೊ ನೋಡೋಣ ಯಾರಿಗೆಲ್ಲ ಈ ಥರ ವಾತಾವರಣದಲ್ಲಿ ಇರೋದಕ್ಕೆ ಇಷ್ಟ ಆಗುತ್ತೆ ಅಂತೇಳಿ ಕಮೆಂಟ್ ಮಾಡಿ ನೋಡೋಣ, ಎಷ್ಟು ಜನಕ್ಕೆ ಇಷ್ಟ ಆಗ್ಬೋದು ಅಂತೇಳಿ ಗೊತ್ತಾಗುತ್ತೆ. ಸೊ ನನಗೂ ಕೂಡ ಇಷ್ಟ ಈ ಥರ ಇರೋದಕ್ಕೆ, ಅದಕ್ಕೆ ನಾನು ಜಾಸ್ತಿ ಇಲ್ಲಿಗೆ ಬಂದುಬಿಡೋದು. ಮತ್ತು ಪದೇ ಪದೇ ಊರಿಗೆ ಬರೋ ಥರ ಆಗ್ತಿದೆ. ಸೊ ಇವಾಗ ನೀವು ನೋಡಿರ್ಬೋದು, ಮೊನ್ನೆನೂ ನಾನು ಊರಿಗೆ ಹೋಗಿದ್ದೆ, ಬಟ್ ಇವಾಗ ಮತ್ತೆ ಬರಂಗಾಯಿತು. ಏನೂ ಮಾಡೋಂಗಿಲ್ಲ, ಸ್ವಲ್ಪ ಕೆಲಸ ಇತ್ತು, ಸೊ ಹಂಗಾಗಿ ಬಂದಿದ್ದೆ. ಎಷ್ಟೊಂದು ಜನ ಅನ್ಕೊತಾರೆ ಏನಿದು ಕಲ್ಪನೆ ಯಾವಾಗಲೂ ಊರಿಗೆ ಹೋಗ್ತಾನೆ ಇರ್ತಾಳೆ ಅಂತ, ಬಟ್ ನಮ್ಮದೇ ಏನೇನೋ ಕಮಿಟ್ಮೆಂಟ್ಗಳಿರ್ತವೆ. ಸೊ ಅದು ಅವರಿಗೆಲ್ಲ ಗೊತ್ತಿರೋದಿಲ್ಲ. ಸೊ ನೋಡಿದ್ರಲ್ಲ ಇವತ್ತಿನ ವ್ಲಾಗ್ ಇಷ್ಟೇ. ಸೊ ಸುಮ್ಮನೆ ಫ್ರೀಯಾಗಿದ್ನಲ್ವ ನಾನು, ಇವತ್ತು ಯಾವುದು ವೀಡಿಯೋನ ಮಾಡಿರಲಿಲ್ಲ. ಸೊ ಕುಕ್ಕಿಂಗ್ ವೀಡಿಯೋ ಆಗಿರ್ಬೋದು, ವ್ಲಾಗ್ ಆಗಿರ್ಬೋದು, ಯಾವುದೂ ಮಾಡಿಲ್ಲ ನಿನ್ನೆಯಿಂದ. ಸೊ ಹಂಗಾಗಿ ಸುಮ್ಮನೆ ಕೂತಿದ್ನಲ್ಲ, ನಿಮ್ಮ ಜೊತೆ ಸ್ವಲ್ಪ ಮಾತಾಡೋಣ ಅಂತೇಳಿ ಹಾಗೆ ವೀಡಿಯೋ ಮಾಡಿಕೊಂಡೆ. ಸೊ ಇವತ್ತಿನ ವ್ಲಾಗ್ ನಿಮಗೂ ಕೂಡ ಇಷ್ಟ ಆಯಿತು ಅಂತ ಅನ್ಕೊತೀನಿ. ಪ್ಲೀಸ್ ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರೆಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ. ಸೊ ಇದೇ ಥರ ಇನ್ನೂ ಒಳ್ಳೆ ಒಳ್ಳೆ ವೀಡಿಯೋಸ್ಗಳನ್ನ ಅಪ್ಲೋಡ್ ಮಾಡ್ತಿರ್ತೀನಿ. ಸೊ ನೀವು ಕೂಡ ನನಗೆ ಸಪೋರ್ಟ್ ಮಾಡಿ. Thank you for watching. Bye bye. ಚಿನ್ನ ಮಾತಾಡು, ಬಾಯ್ ಮೇಡಮ್ಮ. ನೋಡಿ ಇಲ್ಲಿ ನನ್ನ ಮಗಳಿಗೆ ಅವಳದೇ ಒಂದು ಪ್ರಪಂಚ. ಸೊ ನಾನು ವಿಡಿಯೋ ಮಾಡ್ತಿದ್ದೀನಲ್ವ, ಸೊ ಹಂಗಾಗಿ ಅವಳು ಕೂಡ ವಿಡಿಯೋ ಮಾಡ್ತಿದ್ದಾಳೆ. ಬಾಯ್ ಮೇಡಮ್ ಮಗಳೇ. ನೋಡಿ ಇಲ್ಲಿ ಅಂತಿದ್ದಾಳೆ. Bye friends, thank you for watching. See in the next vlog. Bye bye.